Sir, Wagonr VXI.
Maruti WagonR VXI.
ಹೌದು.
ಮಾಡಲು sir?
2014.
Ownership?
Second owner sir.
Okay, kilometre sir?
Kilometre ಬಂದ್ಬಿಟ್ಟು 91,000 ಕಿಲೋಮೀಟ್ರ್ ಓಡಿದೆ.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪ್ಯೂರ್ ಪೆಟ್ರೋಲ್.
ಓಕೆ, ಗಾಡಿ ರೆಕಾರ್ಡ್ಸ್ ರನ್ನಿಂಗ್ ಇದಾವೆ ಸರ್?
ಹಾಂ, ಎಲ್ಲ ಜೂನ್ವರೆಗೂ ಇದಿದೆ ಇನ್ಶೂರೆನ್ಸು. 14 ಮಾಡಲಾಗಿರೋದ್ರಿಂದ 29ರವರೆಗೂ FC ಇದೆ.
ಓಕೆ, ಟೈರ್ಗಳು ಸರ್?
ಟೈರ್ ಒಂದು 70% ತನಕ ಇದೆ ಸರ್ ರನ್ನಿಂಗ್.
Body line?
ಬಾಡಿಲೆಲ್ಲ ತುಂಬ ಚೆನ್ನಾಗಿದೆ ಸರ್. ಅದು ಸಿಂಗಲ್ ಯೂಸ್, ಒಂದೇ ಸಿಂಗಲ್ ಓನರ್ ಆಗಬೇಕಾಯ್ತು. ಬಟ್ ಅದು ಅವ್ರ ತಂದೆ ತೀರ್ಕೊಂಡ್ರು ಅಂತೇಳಿ ಮಗ ಮಾಡ್ಕೊಂಡಿದ್ದಾರೆ, ಹಂಗಾಗಿ ಸೆಕೆಂಡ್ ಓನರ್ ಆಗಿದೆ.
ಓಕೆ, ಅಂದರೆ ಎಲ್ಲ ನೀಟಾಗಿದೆಯಾ?
ನೀಟಾಗಿದೆ ಸರ್ ಗಾಡಿ, ಇಂಟೀರಿಯರ್ ಎಲ್ಲ ತುಂಬ ನೀಟಾಗಿದೆ. Leather cushion.
Okay.
AC, power steering, power window, Android system, reverse camera, spoiler, handle chrome, mirror chrome ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಭಾಳ ಐತೆ ಸರ್, ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ, ಇಂಜಿನ್ ಸಮಸ್ಯೆ ಇಲ್ಲ?
ಏನು ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಲ್ಲ ಸರ್?
ಹೌದು, ಒರಿಜಿನಲ್ ಇದೆ ಸರ್.
ಗಾಡಿ ಮೇಲೆ ಲೋನ್ ಏನಿಲ್ಲ?
ಇಲ್ಲ ಸರ್, ಏನಿಲ್ಲ, ಹೈಪೋತಿಕೇಶನ್ನು ಏನಿಲ್ಲ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿ ಇದು?
Davangere.
ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟ್ ಬಂದ್ಬಿಟ್ಟು ಒಂದು 3 ಲಕ್ಷ ಹೇಳ್ತೀನಿ ಸರ್.
3 ಲಕ್ಷ?
ಹ್ಞೂ.
ಕಡಿಮೆ ಆಗುತ್ತಾ?
ಬನ್ನಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ರೂಪಾಯಿ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್.
ನಂಬರ್ ಇದೇ ಹಾಕಿಲ್ಲ ಸರ್?
ಹಾಂ, ಇದೇ ನಂಬರ್.
ಸರಿ ಸರ್, ಓಕೆ.